ದಾಂಡೇಲಿ ನಗರದ ನಂದಗೋಕುಲ ಉದ್ಯಾನವನದಲ್ಲಿ ಗಿಡ ನೆಡುವ ಮೂಲಕ ಸ್ವಚ್ಛತಾ ಅಭಿಯಾನಕ್ಕೆ ನಗರಸಭೆಯ ಅಧ್ಯಕ್ಷರಾದ ಅಷ್ಫಾಕ್ ಶೇಖ್ ಚಾಲನೆ. ಜಿಲ್ಲಾಡಳಿತ, ಉತ್ತರ ಕನ್ನಡ ತಾಲೂಕಾಡಳಿತ, ನಗರಸಭೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಸಂಯುಕ್ತ ಆಶ್ರಯದಲ್ಲಿ ದಾಂಡೇಲಿ ನಗರದ ನಂದಗೋಕುಲ ಉದ್ಯಾನವನದಲ್ಲಿ ಹಮ್ಮಿಕೊಂಡಿದ್ದ ಸ್ವಚ್ಛತಾ ಅಭಿಯಾನಕ್ಕೆ ಗಿಡ ನೆಡುವ ಮೂಲಕ ದಾಂಡೇಲಿ ನಗರಸಭೆಯ ಅಧ್ಯಕ್ಷರಾದ ಅಷ್ಫಾಕ್ ಶೇಖ್ ಅವರು ಇಂದು ಮಂಗಳವಾರ ಬೆಳಿಗ್ಗೆ ಹನ್ನೊಂದುವರೆ ಗಂಟೆ ಸುಮಾರಿಗೆ ಚಾಲನೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ನಗರಸಭೆಯ ಅಧ್ಯಕ್ಷರಾದ ಅಷ್ಫಾಕ್ ಶೇಖ್ ಅವರು, ಈ ಅಭಿಯಾನವು ಅಕ್ಟೋಬರ್ ಒಂದರವರೆಗೆ ನಡೆಯಲಿದ್ದು, ಈಗಾಗಲೇ ಪ್ರತಿದಿನ ಆಯ್ದ ಸ್ಥಳಗಳಲ್ಲಿ ಸ್ವಚ್ಛತಾ ಅಭಿಯಾನ ನಡೆಯಲಿದೆ. ಈ ಅಭಿಯಾನ ಸ್ವಚ್ಛತೆಗಾಗಿ ಜನಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದರು. ನಗರಸಭೆಯ ಪೌರಾಯುಕ್ತರಾದ ಆರ್ ಎಸ್ ಪವಾರ್ ಅವರು ನಗರದ ಸ್ವಚ್ಛತೆಯ ನಿಟ್ಟಿನಲ್ಲಿ ಸಾರ್ವಜನಿಕರು ನಗರಸಭೆಯ ಜೊತೆ ಕೈಜೋಡಿಸುವಂತೆ ಕರೆ ನೀಡಿದರು. ಈ ಅಭಿಯಾನದಲ್ಲಿ ಎಲ್ಲರೂ ಭಾಗವಹಿಸುವ ಮೂಲಕ ಸ್ವಚ್ಛತೆಯ ಬಗ್ಗೆ ಜನಜಾಗೃತಿಯನ್ನು ಮೂಡಿಸಬೇಕು ಎಂದರು. ಈ ಸಂದರ್ಭದಲ್ಲಿ ನಗರಸಭೆಯ ಉಪಾಧ್ಯಕ್ಷೆ ಶಿಲ್ಪಾ ಕೋಡೆ, ನಗರಸಭೆಯ ನಿಕಟಪೂರ್ವ ಅಧ್ಯಕ್ಷೆ ಸರಸ್ವತಿ ರಜಪೂತ್, ನಗರಸಭೆಯ ಸದಸ್ಯರುಗಳಾದ ಯಾಸ್ಮಿನ್ ಕಿತ್ತೂರ್, ಮೌಲಾಲಿ ಮುಲ್ಲಾ, ಮೋಹನ್ ಹಲ್ವಾಯ್, ಅನಿಲ್ ನಾಯ್ಕರ್, ಆಸಿಫ್ ಮುಜಾವರ್, ಮಹಾದೇವ್ ಜಮಾದಾರ್, ರುಕ್ಮಿಣಿ ಬಾಗಡೆ, ವೆಂಕಟರಮಣಮ್ಮ ಮೈತ್ಕುರಿ, ನಗರಸಭೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಪೌರಕಾರ್ಮಿಕರು ಹಾಗೂ ನಂದಗೋಕುಲ ಗಾರ್ಡನ್ನ ಹತ್ತಿರದ ಬೀದಿ ಬದಿ ವ್ಯಾಪಾರಸ್ಥರು ಉಪಸ್ಥಿತರಿದ್ದರು. ಅಭಿಯಾನದ ಬಗ್ಗೆ ಏನು ಹೇಳ್ತೀರಿ, ಸ್ವಚ್ಛತಾ ಅಭಿಯಾನದ ಬಗ್ಗೆ?
ಆ, ಇವತ್ತೇ ನಾವು ಇದಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ. ಆ, ಸ್ವಚ್ಛತಾ ಹಿ ಸೇವಾ ಈ ಅಭಿಯಾನದಲ್ಲಿ ನಾವು ಹದಿನೇಳು, ಇವತ್ತೇ ಹದಿನೇಳರಿಂದ ಒಂದನೇ ತಾರೀಕು ತನಕ, ಅಕ್ಟೋಬರ್ ಒಂದು ತನಕ ಬೇರೆ ವಿವಿಧ ಏರಿಯಾದ ನಾವು ಕ್ಲೀನಿಂಗ್, ಅವೇರ್ನೆಸ್ ಪ್ರೋಗ್ರಾಮ್, ಆಮೇಲೆ ಹೆಲ್ತ್, ನಮ್ಮ ಸಿಬ್ಬಂದಿದ ಹೆಲ್ತ್ ಚೆಕಪ್, ಆಮೇಲೆ ಅವ್ರದ್ದು ಬಗ್ಗೆ, ಆ, ಅವ್ರಿಗೆ ಅವೇರ್ನೆಸ್ ಬಗ್ಗೆ ಎಲ್ಲ ಈ ವಿಷಯದಲ್ಲಿ ನಾವು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೇವೆ. ಆ, ಮೊನ್ನೆ ಮೀಟಿಂಗಿಗೆ ನೀವು ಬಂದಿರಿ, ಅದಕ್ಕೆ ನಾವು ಡೀಟೇಲ್ಸ್ ನಿಮಗೆ ಕೊಟ್ಟಿದ್ದೇವೆ. ಈಗ ಇವತ್ತಿಂದ ಸ್ಟಾರ್ಟ್ ಅದು.
ಒಂದು ಒಂದು ರಿಕ್ವೆಸ್ಟ್ ಇದೆ ಸರ್, ಅನ್ಯತಾ ಭಾವಿಸಬಾರ್ದು. ಸಿವಿಲ್ ನ್ಯಾಯಾಲಯದ ನ್ಯಾಯಾಧೀಶರ ಮನೆಯ ಹತ್ತಿರ ಇರುವಂಥ ರಸ್ತೆಯ ಬಗ್ಗೆ ಬೆಂಗಳೂರಿನ ಪ್ರವಾಸಿಗನೋರ್ವ ನಮಗೆ ವಾಟ್ಸಪ್ ಮಾಡಿದರು. ಸ್ವಲ್ಪ ನೋವನಿಸ್ತು.
ಈಗ ಕೋರ್ಟ್ ಬಾಜುದ- ಅಲ್ಲ ಅಲ್ಲ, ಕೋರ್ಟ್ ಬಾಜುಯಿಂದ ನಾವು ಇದು- ಹೌದು, ಅದನ್ನು ಒಂದು
ಅದಕ್ಕೆ ವಿಶೇಷವಾಗಿ ಅಲ್ಲಿ ಏನಾದರೂ ಜಡ್ಜ್ ಮನೆಯ ಹತ್ತಿರ ಇರುವ ರಸ್ತೆ. ಮತ್ತೆ ಶಾಲೆಗೆ ಹೋಗುವ ಅಂದ್ರೆ ಆಫೀಸ್ಗೆ ಹೋಗುವ ರಸ್ತೆ.
ಅದೇ ಅದು ತಗೊ- ಅದನ್ನು ತೆಗಿ ಮತ್ತು ವಾಪಸ್ ಈಗ ಎರಡ್ ಮೂರ್ ದಿವಸ ಮತ್ತೆ ಹಾಕಿದ್ದಾರೆ.
ಅದು
ಅಲ್ಲ, ಅದು ಬರ್ತಾ ಇದೆ. ನಾವು ಮಾಡಿದ ಈಗ ಸಿ ಕ್ಯಾಮ್ರಾ ಬಂದ ತಕ್ಷಣ ಅಲ್ಲಿ ಇದ್ ಮಾ-
ನನಗೆ ಇದೆ, ಕನಿಷ್ಠ ಒಂದು ಕಸ ಹಾಕುವ ಹಾಕುವವರ ಮೇಲೆ ನೀವು ಮೂರು ತಿಂಗಳ ಒಳಗೆ ದಂಡ ಹಾಕುವ ಪ್ರಯತ್ನ ಮಾಡ್ತೀರಿ.
ಹೌದು, ನಾವು awareness ಮತ್ತೆ ಈಗ ನಾವೇನ್ ಬ್ಲಾಕ್ ಸ್ಪಾಟ್ ಎಲ್ಲಿ ಇದೆ ಅಲ್ಲಿ ಅಕ್ಕ ಮನೆಯವ್ರಿಗೆ ಹೋಗಿ ನಾವು ಮಾರ್ನಿಂಗ್ ಮಾರ್ನಿಂಗ್ ಇವತ್ತಿದೆ ಹೋಗಿ ನೋಡಪ್ಪ ಈ ತರ ಮಾಡಿ ಯಾಕೆ ತೊಂದರೆ ಇದೆ ಸ್ವಲ್ಪ ಫಸ್ಟ್ ನಾವು ಅವರಿಗೆ ಅವೇರ್ನೆಸ್ ಕೊಡ್ತಾ ಇದ್ವಿ. ಅಂಡ ಇದೆ ಏನಿದೆ ಆಮೇಲೆ ಮಾಡೋದು, ಯಾಕಂದ್ರೆ ಫಸ್ಟ್ ಮನ್ಸಿಗೆ ಬರ್ಬೇಕು. ನಾವು ಎಷ್ಟು ಹಾಕಿದ್ ಅವ್ರ ಮನ್ಸಿನಿಂದ ಮಾಡಿಲ್ಲ ಅಂದ್ರೆ ಅದು ಅದು ಸಾಧ್ಯ.
ಈಗ ಮನೆಯಲ್ಲಿಯೂ ಕೂಡ ಈ ರೀತಿ ಕೆಲಸ ಮಾಡ್ಲಿಕ್ಕೆ ನಿಮ್ಗೊಂದು ಪ್ರೇರಣೆ ಆಯ್ತು ಅಂತ ಅನಿಸ್ತದಲ್ಲ?
ಇಲ್ಲ, ನಾವು ಮಾಡ್ತಾ ಮಾಡಿ ನಾವು ಖಂಡಿತವಾಗಿ ಮಾಡ್ತೇವೆ.
ಡೈಲಿ
ಯಾವಾಗ ಮನೆ ಒಳಗೆ ನಾನು ಆಗ್ತಾ ಇಲ್ಲ, ಬಟ್ ನಾನು ಮಾಡ್ತೇನೆ.
ಬಹಳ ಖುಷಿ ಆಯ್ತು.
ಯಾವ ನಮ್ದು ಹೆಂಗಿದೆ, ಊಟ ಮಾಡಿದ್ಮೇಲೆ ನಮ್ಮ ತಟ್ಟಿದ ಊಟದ ಇದಿದೆಯಲ್ಲ, ಕರೆಕ್ಟಾಗಿ ನಾ ಡಸ್ಟ್ಬಿನ್ಗೆ ಹಾಕಿ ತಟ್ಟ ಕ್ಲೀನ್ ಮಾಡಿ ಇಟ್ಟು ಆಮೇಲೆ ಹೋಗ್ತೇನೆ.
ಅದಕ್ಕೆ
ಈ ತರ ನನಗೆ ಇದಿದೆ, ರೂಢಿ ಇದೆ.
ನಿಮ್ಮ ಮನೆಯವ್ರು ನಿಮ್ಮ ಬಗ್ಗೆ ಬಹಳ ಖುಷಿಯಲ್ಲಿ ಇರೋರು.
ಇರ್ಬೋದು.
ಸರ್ಕಾರದ ನಿರ್ದೇಶನದಂತೆ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮದ ಅಡಿಯಲ್ಲಿ ಇಂದು ನಗರಸಭೆಯ ಮಾನ್ಯ ಅಧ್ಯಕ್ಷರಿಂದ ಸ್ವಚ್ಛತೆಗೆ ಚಾಲನೆಯನ್ನು ಗೊಳಿಸಲಾಗಿದೆ ಮತ್ತು ಇಂದಿನಿಂದ ಒಂದನೇ ತಾರೀಕಿನವರೆಗೂ ಪ್ರತಿ ದಿವಸ ಸ್ವಚ್ಛತಾ ಹಿ ಸಾಯಿ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಪ್ರತಿನಿತ್ಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಇದು ಪ್ರತಿನಿತ್ಯದ ಜೊತೆಗೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಕಾರಣ ಎಲ್ಲ ಸಾರ್ವಜನಿಕರು ಕೂಡ ಸ್ವಚ್ಛತೆಗೆ ಸಹಕರಿಸಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೇನೆ.